ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel.
ಹೇಳು.
ಅದೆಲ್ಲ ಹೇಳ್ಬೇಕಾ ಇವಾಗ?
ಓ, ಎಲ್ಲ ಹೇಳ್ಬೇಕು.
ಬೇಡ, ಅದನ್ನ ನೀನು ಕಟ್ ಮಾಡು.
ಯಾಕೆ ಯಾಕೆ ಕಟ್ ಮಾಡಬೇಕು?
ಅದೆಲ್ಲ ಹೇಳ್ಬಾರ್ದು, ಹೈಡ್ ಮಾಡೋದನ್ನ.
ಯಾಕೆ ಹೇಳ್ಬಾರ್ದು? ಯಾಕೆ ಹೇಳ್ಬಾರ್ದು? ಯಾಕೆ ಹೈಡ್ ಮಾಡಬೇಕು? ಅಲ್ಲ ಹೇಳು.
ಏ ಬೇಡ, ಅದನ್ನ ನಿಜವಾಗ್ಲೂ ಕಟ್ ಮಾಡು.
ಅಲ್ಲ ಆಯಿತಾ, ಬೆಲ್ಟಲ್ಲಿ ಹೊಡ್ಸ್ಕೊಂಡಿದ್ದೀನಿ, ಲಟ್ಟಣಿಗೆಲಿ ಹೊಡ್ಸ್ಕೊಂಡಿದ್ದೀನಿ, ಮುದ್ದೆ ಕೋಲಲ್ಲಂತೂ ಸರಿಗೆ ಹೊಡ್ಸ್ಕೊಂಡಿದ್ದೀನಿ, ಕೂದಲು ಹಿಡ್ಕಿ ಜಾಡ್ಸಿ ಹಿಂಗೆ ಹಾಕಿ ಕಾಲು ಕಾಲಲ್ಲಿ ಒದ್ದವ್ರೆ, ಬಾಗ್ಲಿಗೆ ಹಾಕಿ.
ಹ್ಞೂ.
Hey guys, welcome welcome back to my YouTube channel. ಇವತ್ತು ಬೆಳಗ್ಗೆ ಎದ್ಮೇಲೆ ಇವತ್ತು ಮಂಡೇ ಆಗಿತ್ತು. ಆ್ಯಂಡ್ ಇವತ್ತು ಏನು ವೀಡಿಯೋ ಮಾಡೋದಂತ ಯೋಚನೆ ಮಾಡ್ಬೇಕಾದ್ರೆ ನಮ್ಮಮ್ಮ ಒಳ್ಳೆ ಐಡಿಯಾ ಸ್ಟಾರ್ಟ್ ಮಾಡಿದ್ರು.
ಹಾಯ್
Hello mummy.
Hi.
So ನಮ್ಮಮ್ಮ ಒಳ್ಳೆ ಐಡಿಯಾ ಹೇಳಿದ್ರು, ಇವತ್ತು Q&A ಮಾಡೋಣ, ನಾನು ನಿನಗೆ ಕ್ವಶನ್ ಕೇಳ್ತೀನಿ, ನೀನು ಅದಕ್ಕೆಲ್ಲ ಆನ್ಸರ್ ಮಾಡ್ತಾ ಹೋಗು ಅಂತ. ಅಂದರೆ ಅವರು ಜಾಸ್ತಿ ಕಮೆಂಟ್ಸ್ ಚೆಕ್ ಮಾಡ್ತಾ ಇರ್ತಾರೆ ನಮ್ಮಮ್ಮ. ನಂದು ಪ್ರತಿಯೊಂದು ವೀಡಿಯೋದು ಕಮೆಂಟ್ಸ್ ನೋಡೇ ನೋಡ್ತಾರೆ. ಸೊ ಎಲ್ಲ ಕಮೆಂಟ್ಸಿಂದ ತೊಗೊಂಡು ಕ್ವಶನ್ಸ್ ಯಾರು ಏನೇನು ಕೇಳಿದ್ದೀರಾ ಇದುವರೆಗೂ ನನ್ನ ಎಲ್ಲ ವೀಡಿಯೋಸಲ್ಲೂ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಅವ್ರದ್ದೇ ಒಂದು ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಏನು ಲಿಸ್ಟ್ ಮಾಡಿದ್ದಾರೆ ಏನು ನಾನೇನು ನೋಡೋಕ್ಕೋಗಿಲ್ಲ. ನೀನು ಹೇಳು ನನಗೆ, ನಿನಗೆ ಯಾವ ಕ್ವಶನ್ಸು ಅಂತ ನನಗೆ ಕೇಳ್ತಾರೆ. ನಾನು ಇಲ್ಲ, ನನಗೆ ಥರ್ಡ್ ಪರ್ಸನ್ ಪರ್ಸ್ಪೆಕ್ಟಿವಿಂದ ಗೊತ್ತಾಗಬೇಕು. ಸೊ ನಿನ್ಗೆ ಏನೇನು ಕ್ವಶನ್ಸ್ ಇದೆ, ನಿನ್ಗೇನೇನಿದೆ ಎಲ್ಲ ನೀನು ಸುಮ್ಮನೆ ನನಗೆ ಕೇಳ್ಕೊಂಡು ಹೋಗು, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ ಅಂತ ಒಂದು ದೊಡ್ಡ ಲಿಸ್ಟ್ ಹಾಕ್ಕೊಂಡಿದ್ದಾರೆ. ಒಂದು 20 ಕ್ವಶನ್ ಬರೆದಿದ್ದಾರೆ. ಸೊ let's go, start ಮಾಡೋಣ.
ಹ್ಞೂ ಹ್ಞೂ, ರೆಡಿ.
ರೆಡಿನಾ? ಎಸ್, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಇನ್ನು ನಮ್ಮಮ್ಮ ಏನೇನು ಕ್ವಶನ್ಸ್ ಇದೆ ಎಲ್ಲ ಕೇಳ್ಕೊಂಡು ಹೋಗ್ತಾರೆ, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ. Let's go mummy.
ಎಲ್ಲರೂ ಜಾಸ್ತಿ ಕಮೆಂಟ್ಸಲ್ಲಿ ಬಂದಿರೋದು ನಿಮ್ಮದು ಯಾವ ಊರು, ನಿನ್ನ ಏಜ್ ಏನು, ನಿನ್ನ ಹೈಟು ವೆಯ್ಟು ಎಲ್ಲ ಕೇಳಿದ್ದಾರೆ.
ಹಾಂ ಹ್ಞೂ. ಸೊ ಏಜ್ ಬಂದುಬಿಟ್ಟು ನನಗೆ 23. ನನ್ನ ಬರ್ಡೇ ಮೇ 8, 2001 ನಾನು ಹುಟ್ಟಿದ್ದು. ಸೊ ಈ ಮೇ ಬಂದರೆ ನನಗೆ 24 ಆಗುತ್ತೆ. ಇವಾಗ ಸದ್ಯಕ್ಕೆ 23. ಊರು ಬಂದುಬಿಟ್ಟು ದೊಡ್ಡಬಳ್ಳಾಪುರದಲ್ಲಿ ಬೊಮ್ಮನಹಳ್ಳಿ ಅಂತ. ಬೊಮ್ಮನಹಳ್ಳಿ ಹಣಬೆ ಹತ್ರ ಬೊಮ್ಮನಹಳ್ಳಿ ಬರುತ್ತೆ. ಸೊ ಬೊಮ್ಮನಹಳ್ಳಿ ನಮ್ಮೂರು. ಆಮೇಲೆ ಹುಟ್ಟಿದ ಪ್ಲೇಸು ದೊಡ್ಡಬಳ್ಳಾಪುರನೇ, ದೊಡ್ಡಬಳ್ಳಾಪುರ ಗೌರ್ಮೆಂಟ್ ಹಾಸ್ಪಿಟ್ಲು.
ಹುಟ್ಟಿದ ಪ್ಲೇಸು? ಹ್ಞೂ.
ಆಮೇಲೆ
ನೀನು ಫಸ್ಟ್ ಸ್ಕೂಲಿಗೆ ಹೋಗಿದ್ದು?
ನಾನು ಫಸ್ಟ್ ಸ್ಕೂಲ್ಗೆ ಹೋಗಿದ್ದು ಅದೇ ಸ್ಟಾರ್ಟಿಂಗ್ ನಾವು ದೊಡ್ಡಬಳ್ಳಾಪುರಲ್ಲಿ ಇದ್ದಿದ್ದು, ಅಂದರೆ ಅದೇ ಬೊಮ್ಮನಹಳ್ಳಿಯಲ್ಲೇ.
ಬೊಮ್ಮನಹಳ್ಳಿ.
ಸೊ ಅಲ್ಲಿಂದ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದೆ ಓದೋಕ್ಕೆ, ಎಜುಕೇಷನ್ಗೆ ಅಂತ. ಆ್ಯಂಡ್ ಜಾಯ್ನ್ ಆಗಿದ್ದು LKGಗೆ ಡೈರೆಕ್ಟಾಗಿ, ನರ್ಸರಿ ಇಲ್ಲ ಇರಲಿಲ್ಲ, LKG ಡೈರೆಕ್ಟಾಗೆ. ಅದು ಸಾಂದೀಪನಿ ನಿಕೇತನ್ ಇಂಗ್ಲೀಷ್ ಹೈಸ್ಕೂಲ್ ಅಂತ, ಸಂಜಯ್ ನಗರ್. ಸೊ ಅಲ್ಲಿ.
ಅಂಗನವಾಡಿಗೆ ಹೋಗಿದ್ದು ಮರ್ತೋಗ್ಬಿಟ್ಟೆ.
ಓ ಅಲ್ಲ, ಅಂಗನವಾಡಿ ಕರೆಕ್ಟು. ಈ ಅಂಗನವಾಡಿಲಿ ಫುಡ್ ಅಂತ ಕೊಡೋರು, ನಾವೇದನ ಊಟ ಎಲ್ಲ ಮಾಡಿಸ್ಬಿಟ್ಟು.
ಹ್ಞೂ, ಊಟ ಎಲ್ಲ ಮಾಡಿಸ್ಬಿಟ್ಟು ಕಳಿಸ್ತಾಯಿದ್ರು.
ಸೊ ಹೌದು ಹೌದು, ಅಂಗನವಾಡಿ ಮರ್ತೇ ಹೋಗಿದ್ದೀನಿ.
ಹ್ಞೂ, ಫಸ್ಟು ಹೇಳ್ಕೊಡ್ತಿದ್ರು ಎಲ್ಲನೂ.
ಅದು ಸ್ಟಾರ್ಟಿಂಗ್ ನಾನು ತುಂಬ ಚಿಕ್ಕವನಿದ್ರು ಊರಲ್ಲಿ ಭರತ್ ಅಂತ ನನ್ನ ಫ್ರೆಂಡ್ ಇದ್ದ.
ಹಾಂ, ನೀನು
ಅವ್ನು ಎಷ್ಟು ನನಗಿಂತ 2-3 ಇಯರ್ಸ್ ದೊಡ್ಡ, 3 ಇಯರ್ಸ್ ದೊಡ್ಡವನು, 1 ಇಯರ್ ಅಲ್ಲ, ಭರತ್ 2-3 ಇಯರ್ಸ್ ದೊಡ್ಡವನು.
1 ಇಯರ್ ಅಷ್ಟೇ.
ಸೊ ನಾನು ಅವನ ಫ್ರೆಂಡ್ ಅಂತ ಅವ್ನು ನನಗಿಂತ ಜಾಸ್ತಿ ಕ್ಲಾಸು, ಅವನ ಜೊತೆ ಓಡೋಗ್ಬಿಡ್ತಿದ್ದೆ, ಆ ಕ್ಲಾಸಲ್ಲಿ ಕೂತ್ಕೊತಿದ್ದೆ.
ಹ್ಞೂ, ಓಡೋಗಿ.
ಅದೇ ಫಸ್ಟ್ ಸ್ಕೂಲು.
ನೀನು ಊಟ ಮಾಡ್ತಿರ್ಲಿಲ್ಲ ಅಂತ ಎಲ್ಲ ಊಟ ಎಲ್ಲ ಮಾಡಿಸಿ ಕಳಿಸ್ತಿದ್ರು ಅವರು.
ಒಟ್ನಲ್ಲಿ ಚೆನ್ನಾಗಿ ನೋಡ್ಕೊತಾಯಿದ್ರು.
Karthik, ನೀನು ಹೈಟು ವೆಯ್ಟು?
ನನ್ನ ಹೈಟು 170 ಸೆಂಟಿಮೀಟರ್ ಶಾರ್ಪ್. ಆಮೇಲೆ ವೆಯ್ಟ್ ಬಂದುಬಿಟ್ಟು 65. ಜಾಸ್ತಿ ಏನದು ಜಿಮ್ಗೆ ಹೋದ್ರೂ ಜಾಸ್ತಿ ಬಲ್ಕಪ್ ಆಗಬೇಕು, ಬಾಡಿ ಬಿಲ್ಡರ್ ಥರ ಕಾಣಬೇಕಂತ ನಂಗೆ ಇಷ್ಟ ಇಲ್ಲ. ಒಂದು ಆ್ಯತ್ಲೆಟಿಕ್ ಬಾಡಿ ಇದ್ದರೆ ಸಾಕು ನನಗೆ, ಫಿಟ್ನೆಸ್ ಮಾಡೆಲ್ ಥರ.
ನಿಮ್ಮ ಜೊತೆಯಲ್ಲಿ ಒಡ ಹುಟ್ಟಿದವ್ರು ಯಾರಾದರೂ ಇದ್ದಾರಾ? ಎಷ್ಟೊಂದು ಜನ ನಿಂಗೆ ಸಿಬ್ಲಿಂಗ್ಸ್ ಇದ್ದಾರಾ ಅಂತ ಕೇಳ್ತಾರೆ.
ಅದೇ ನಮ್ಮ ಸಹೋ ಇದ್ದಾನೆ ಋತಿಕ್ಕು, ಅವನು ಇವಾಗ ಇಂಜಿನಿಯರಿಂಗ್ ಸೆಕೆಂಡ್ ಸೆಮ್ ಮುಗೀತಾ ಇನ್ನೂ ಮಾಡ್ತಿದ್ದಾನ?
ಅವನೀಗ ತರ್ಡು, ಎರಡನೇ ವರ್ಷ, ಮೂರನೇ ಸೆಮ್ಮು.
ಹಾಂ, ಇವಾಗ ಥರ್ಡ್ ಸೆಮಿಸ್ಟರು, ಸೆಕೆಂಡ್ ಸೆಮ್ ರೀಸೆಂಟಾಗಿ ಮುಗೀತು. ಹಾಂ, ಸೊ ಎಸ್, ಅವನೊಬ್ಬ ಇದ್ದಾನೆ ಸಹೋ ಋತಿಕ್. ನೆಕ್ಸ್ಟ್.
ನೀನು ಚಿಕ್ಕ ಹುಡುಗ ಇದ್ದಾಗ ನಿಮ್ಮ ಅಪ್ಪ ಅಮ್ಮನ ಹತ್ರ ಏಟ್ ತಿಂದಿದ್ದೀಯಾ?
ಹಾಂ, ಓ ಗೈಸ್, ಚಿಕ್ಕ ಹುಡುಗ ಇದ್ದಾಗ ನಮ್ಮಮ್ಮ ಯಾವ ಥರ ಸ್ಯಾಡಿಸ್ಟ್ ಅಂದರೆ ಹಾಡು ಹೇಳ್ಕೊಂಡು ಓದಿತಾ ಇದ್ರು, ಜ್ಞಾಪಕ ಇದೆಯಾ?
ಏನು ಹಾಡು ಹೇಳ್ಕೊಂಡ?
ಯಾವ್ದದು ಸಾಂಗು ಹೇಳು.
ಅದೆಲ್ಲ ಹೇಳ್ಬೇಕಾ ಇವಾಗ?
ಓ ಎಲ್ಲ ಹೇಳ್ಬೇಕು.
ಬೇಡ, ಅದನ್ನ ನೀನು ಕಟ್ ಮಾಡು.
ಯಾಕೆ ಯಾಕೆ ಕಟ್ ಮಾಡಬೇಕು?
ಸರಿಯಾಗಿ ಓದ್ತಿಲ್ಲ ಅಂತ ಹೊಡಿತಿದ್ದ ಅಂತ ಹೇಳಿ.
ಸರಿ ಓಕೆ, ಸರಿಯಾಗಿ ಗೊತ್ತಿಲ್ಲ ಅಂತಾನೆ ಹೇಳು.
ಅದೆಲ್ಲ ಹೇಳ್ಬಾರ್ದು, ಹೈಡ್ ಮಾಡೋದನ್ನ.
ಯಾಕೆ ಹೇಳ್ಬಾರ್ದು? ಯಾಕೆ ಹೇಳ್ಬಾರ್ದು? ಯಾಕೆ ಹೈಡ್ ಮಾಡಬೇಕು? ಅಲ್ಲ ಹೇಳು, ಅಲ್ಲ ಯಾವ್ದದು ಸಾಂಗು?
ಏ ಬೇಡ, ಅದನ್ನ ನಿಜವಾಗ್ಲೂ ಕಟ್ ಮಾಡು. ಯಾವ್ದಾನ ಆಗ್ಲಿ ಬಿಡು. ಏಟ್ ತಿಂದಿದ್ಯಾ ಇಲ್ಲ?
ಸರಿಗೆ ತಿಂದೀನಿ ಬೆಲ್ಟಲ್ಲಿ.
ಅಪ್ಪನ ಹತ್ರ ಜಾಸ್ತಿ ಏಟ್ ತಿಂದಿದ್ಯಾ, ಅಮ್ಮನ ಹತ್ರ ಜಾಸ್ತಿ ಏಟ್ ತಿಂದಿದ್ಯಾ?
ಇರು ಇರು ಇರು, ಎಲ್ಲ ಇಲ್ಲ, ನಾನು ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಯಾಕೆ ಆಯಿತಾ? ಬೆಲ್ಟಲ್ಲಿ ಹೊಡೆಸ್ಕೊಂಡಿದ್ದೀನಿ, ಲಟ್ಟಣಿಗೆಲಿ ಹೊಡೆಸ್ಕೊಂಡಿದ್ದೀನಿ, ಮುದ್ದೆ ಕೋಲಲ್ಲಂತೂ ಸರಿಗೆ ಹೊಡೆಸ್ಕೊಂಡಿದ್ದೀನಿ. ಆಮೇಲೆ ನಮ್ಮಮ್ಮ ಹಿಂಗೆ ಕೂದಲು ಹಿಡ್ಕಿ ಜಾಡ್ಸಿ ಹಿಂಗೆ ಹಾಕಿ ಕಾಲು ಕಾಲಲ್ಲಿ ಒದ್ದವ್ರೆ, ಬಾಗ್ಲಿಗೆ ಹಾಕಿ ಹಂಗೆ ಹೊಡೆಸ್ಕೊಂಡಿದ್ದೀನಿ. ಆಮೇಲೆ ಓ ಗಿಲ್ಲಿ ಬದಂತೂ ಲೆಕ್ಕನೇ ಇಲ್ಲ.
ಗಿಂಟಿರೋದು. ಅಪ್ಪನ ಹತ್ರ ಏಟ್ ತಿಂದಿದ್ಯಾ
ಒಂದು ಸತಿ ತಿಂದಿಬೇಕು,
ನಿನ್ನ ಲೈಫಲ್ಲೇ ಒಂದ್ಸಲಿ?
ಒಂದು ಸತಿ ಏಟ್ ತಿಂದಿಬೇಕು ನಮ್ಮಪ್ಪನ ಹತ್ರ. ನಮ್ಮಪ್ಪ ಹೊಡೆಯಲ್ಲ ಜಾಸ್ತಿ, ಬೈಯೋ ಜಾಸ್ತಿ, ಬಟ್ ಅದೇ ಏಟ್ ಒಂದೇ ಒಂದು ಸತಿ ತಿಂದಿದ್ದೀನಿ.
ನೀನು ಚಿಕ್ಕ ಹುಡುಗ ಇದ್ದಾಗ ಅಪ್ಪನ ಹತ್ರ ಏನಾದರೂ ದುಡ್ಡು, ನನ್ನ ಹತ್ರನೋ ಅಪ್ಪನ ಹತ್ರನ?
ಚಿಕ್ಕ ಹುಡುಗ ಇದ್ದಾಗ ಓ ಎತ್ಕೊಂಡಿರೋ ಒಂದು 10 ರೂಪಾಯಿ ಆ ಥರ ಎತ್ಕೊಂಡಿರ್ತೀನಿ, ಜಾಸ್ತಿ ಎತ್ಕೊತಿರ್ಲಿಲ್ಲ, ಕಮ್ಮಿ. ಆವಾಗ ಏನದು, ಆವಾಗ ಆಚೆ ತಿನ್ನೋದಂದರೆ ತಲೆಗೆ ಬರ್ತಿದ್ದಿದ್ದೆ ಮೇಯ್ನು ಈ ಗೋಲ್ಗಪ್ಪ, ಪಾನಿಪುರಿ, ಇಂಥ ಚಾಟ್ಸು. ಆವಾಗ ಆಚೆ ಹೋಗೋದೇ ಅಷ್ಟೇ, ಆ ಥರದ್ದು ಇತ್ತು.
ಕುರ್ಕುರೆ, ಲೇಸು. ನೀನು ನಿಮ್ಮ ಮನೇಲಿ ಸುಳ್ಳು ಹೇಳ್ಬಿಟ್ಟು ಎಲ್ಲಾದರೂ ಹೊರಗಡೆ ಹೋಗಿರೋದು ಸ್ಕೂಲಲ್ಲಿ?
ಓ ಸಿಕ್ಕಾಪಟ್ಟೆ ಹೋಗಿದ್ದೀನಿ ಗೈಸ್.
ಸ್ಕೂಲು ಅಥವಾ ಕಾಲೇಜು?
ನನ್ನ ಸ್ಕೂಲಲ್ಲಿ ಇದು ನಮ್ಮ ಸ್ಕೂಲ್ದು ಕೆಲವು ಟೀಚರ್ಸ್ಗೂ ಗೊತ್ತು, ಅಂದರೆ ಆ ಟೀಚರ್ಸ್ ಎಲ್ಲ ಹೆಸರು ತೊಗೊಬಾರ್ದು. ಕೆಲವು ಟೀಚರ್ಸ್ಗೂ ಗೊತ್ತು, ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತು. ಇದುವರೆಗೂ ನನ್ನ ಲೈಫಲ್ಲಿ ಯಾರೋ ನನ್ನ ಜೊತೆ ಓದ್ಕೊಂಬಂದಿದ್ದಾರೆ ಪ್ರತಿಯೊಬ್ಬರಿಗೂ ಗೊತ್ತು. ನಾನು ಏನದು ಸ್ಪೋರ್ಟ್ಸ್ ಅಂತ ಒಂದು ಮಾತ್ರ ಸುಳ್ಳು ಹೇಳ್ಬಿಟ್ಟೆ ಹೋಗ್ತಾಯಿದ್ದೆ ಯಾವಾಗಲೂ. ಯಾಕಂದರೆ ನಾನು ಅಷ್ಟು ವಾಲಿಬಾಲು ಎಷ್ಟೊಂದು PU ಅಲ್ಲೂ ಅಷ್ಟೇ ಸುಳ್ಳು ಹೇಳೇ ಹೋಗಿರೋದು, ಎಲ್ಲ ಸ್ಪೋರ್ಟ್ಸ್ಗೂ ಅಷ್ಟೇ ಬರೀ ಸುಳ್ಳು ಹೇಳೇ ಹೋಗಿರೋದು.
ವಾಲಿಬಾಲ್.
ಯಾಕಂದರೆ ನಾನು ಅಷ್ಟು ಚೆನ್ನಾಗಿ ಓದ್ತಾ ಇರಲಿಲ್ಲ. ಸೊ ಅದಕ್ಕೆ ಸ್ಪೋರ್ಟ್ಸ್ಗೂ ಬೇಡ ಬೇಡ ಓದು ಹಂಗೆ ಹಿಂಗೆ ಅಂತಿದ್ರು. ಅದಕ್ಕೆ ನಾನು ಸ್ಪೋರ್ಟ್ಸ್ ಎಲ್ಲ ಸ್ಪೋರ್ಟ್ಸು ಸುಳ್ಳು ಹೇಳ್ಕೊಂಡೇ ಹೋಗೋದು. ಬಟ್ ಅದೇ ಸುಳ್ಳು ಹೇಳಿ ಹೋಗ್ತಾ ಇದ್ದೆ, ಬರೀ ಸ್ಪೋರ್ಟ್ಸ್ಗೆ, ಇನ್ನೇನಕ್ಕೆ ಹೋಗ್ತಾ ಇರಲಿಲ್ಲ.
ಇನ್ನೇನಿರಲಿಲ್ಲ.
Karthik, ಎಷ್ಟೊಂದು ಕಾಮನ್ನಾಗಿ ಕೇಳಿರೋ ಕ್ವಶನ್ನು, ನಿಮ್ಮದು ರೆಂಟ್ ಹೌಸಾ ಓನ್ ಹೌಸಾ ಎಲ್ಲ ಜೊತೆಲಿರೋದಕ್ಕೆ?
ಹಾಂ, ಹಂಗ ಗೈಸ್, ನಮ್ಮದು ಹೆಂಗಂದರೆ ಬಿಲ್ಡಿಂಗು ಸ್ಯಾಮ್ ಇದ್ದಾರಲ್ಲ, ಸೊ ಸ್ಯಾಮ್ ಅವ್ರದ್ದು ಬಿಲ್ಡಿಂಗ್ ಇರೋದು.
ಇದು
ನಾವು ರೆಂಟ್ ಏನು ಪೇ ಮಾಡಲ್ಲ, ಜೊತೆಗೆ ಇರ್ತೀವಿ. ಇವಾಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ವಿ, ಫಸ್ಟ್ ಫ್ಲೋರಲ್ಲಿ ವಿಶ್ರುತ ಮತ್ತು ನಂದಿನಿ ಅಕ್ಕ ಅವ್ರು ಆ ಫ್ಯಾಮಿಲಿ ಇರ್ತಾರೆ.
ವಿಶ್ರುತ.
ಅದಾದಮೇಲೆ ಗ್ರೌಂಡ್ ಫ್ಲೋರಲ್ಲಿ ಸ್ಯಾಮು ಮತ್ತು ಅವ್ರು ಇರ್ತಾರೆ. ಸೊ ಒಂಥರ ಜಾಯಿಂಟ್ ಫ್ಯಾಮಿಲಿ ಥರ, ಬಟ್ ಡಿಫ್ರೆಂಟ್ ಹೌಸಸ್ ಅಷ್ಟೇ, ಆ ಥರ.
ಸ್ಯಾಮ್ ನಿನಗೆ ಏನಾಗಬೇಕು?
ಸ್ಯಾಮು ನಮ್ಮ ಅತ್ತೆ ಮಗಳು. ಅತ್ತೆ ಮಗಳು ಅಂದರೆ ನಮ್ಮ ಅಪ್ಪ ಅವರ ತಂಗಿ, ಸ್ಯಾಮ್ ಅವರಮ್ಮ, ಆ ಥರ. ಚಿಕ್ಕ ವಯಸ್ಸಿಂದನೂ ಜೊತೆಗೆ.
ವಿಶ್ರುತ ಏನಾಗಬೇಕು ನಿನಗೆ?
ವಿಶ್ರುತ ಚಿಕ್ಕಪ್ಪ ಮಗಳು ಅಂದರೆ ನಮ್ಮಪ್ಪ ಮತ್ತು ವಿಶ್ರುತ ಅವರಪ್ಪ ಕಸಿನ್ಸು, ಫಸ್ಟ್ ಕಸಿನ್ಸು.
ಚಿಕ್ಕಪ್ಪ
ಸೊ ಆ ಥರ ಅಂದರೆ ಕಾಂತಣ್ಣ ಎಲ್ಲ ಫಸ್ಟು ಇದು ಇವ್ರ ಜೊತೆನೇ ತಾನೇ ಬೆಳೆದಿದ್ದಲ್ಲ, ಅದಕ್ಕೆ ಕ್ಲೋಸು.
ನೀನು. ಎಷ್ಟೊಂದು ಜನ ಕೇಳ್ತಾರೆ ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಅಂತ. ನಿನಗೆ ಇಂಟ್ರೆಸ್ಟ್ ಇದೆಯಾ ರೀಲ್ಸ್ ಮಾಡೋಕ್ಕೆ?
ನಂಗೆ ಆ್ಯಕ್ಚುಲಿ ರೀಲ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ. ರೀಲ್ಸ್ ಅಂದರೆ ನನಗೆ ಲಿಪ್ಸಿಂಕ್ ವಿಡಿಯೋ ಮಾಡೋಕ್ಕೆ, ಡಾನ್ಸ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಮ್ಯಾಕ್ಸಿಮಮ್ ಅಂದರೆ ಏಸ್ಥೆಟಿಕ್ ರೀಲ್ಸು. ಇವಾಗ ಫಿಟ್ನೆಸ್ದೇನೋ ಎಷ್ಟೋ ಜನಕ್ಕೆ ಏಸ್ಥೆಟಿಕ್ ರೀಲ್ಸ್ ಅಂದರೆ ಕೆಲವ್ರಿಗೆ ಅರ್ಥ ಆಗಲ್ಲ. ನಂಗೆ ಹೆಂಗೆ ಅರ್ಥ ಮಾಡ್ಸೋದು ಗೊತ್ತಾಗ್ತಿಲ್ಲ. ಇವಾಗ ಬರೀ ಫಿಟ್ನೆಸ್ ವಿಡಿಯೋ ಒಂದು ಡಾರ್ಕ್ ಥೀಮ್ ಇಟ್ಕೊಂಡು, ಲೈಕ್ ಸುಮ್ಮನೆ ಅದಕ್ಕೊಂದು ಮ್ಯೂಸಿಕ್ಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ಏನಾದ್ರು ಮಾಡೋದು ನಂಗೆ ಅಷ್ಟಿಷ್ಟ ಅಷ್ಟೇ.
ಅದಕ್ಕೊಂದು ಮ್ಯೂಸಿಕ್ ಅಷ್ಟೇ.
ಅದನ್ನು ಬಿಟ್ಟರೆ ನಂಗೆ ಲಿಪ್ಸಿಂಕು ಡಾನ್ಸ್ ನನಗೆ ಇಷ್ಟ ಇಲ್ಲ.
ಇದು ಫಿಟ್ನೆಸ್ ಅಂದಲ್ಲ, ಯಾವ ವಯಸ್ಸಿಂದ ನೀನು ಫಿಟ್ನೆಸ್ ಸ್ಟಾರ್ಟ್ ಮಾಡಿದ್ದು?
ಗೈಸ್, ಫಿಟ್ನೆಸ್ಸು ನಾನು ಸೆಕೆಂಡ್ PU ಇದ್ದಾಗ ಇದು ಕುಸ್ತಿ ಜಾಯ್ನ್ ಆಗಿದ್ನಲ್ಲ, ಆವಾಗ ಇಮ್ಮಿಡಿಯೇಟಾಗೆ ಒಂದು 2 kgs ಏನೋ ಕರಗಿಸ್ಬೇಕಿತ್ತು.
ಹ್ಞೂ
ಲಾಸ್ಟ್ ಮೂಮೆಂಟಲ್ಲಿ ಮ್ಯಾಚ್ ಇಟ್ಟರು, ಇನ್ನೊಂದು 3 ಡೇಸಿಗೆ ಮ್ಯಾಚ್ ಇದೆ, ಹೋಗಬೇಕು. ಎಲ್ಲಿ ಹೋಗಿದ್ದು ನಾನು? ಬೆಳಗಾವಿನ, ಬೆಳಗಾವಿಗೆ ಹೋಗಿದ್ದೆ.
ಹ್ಞೂ ಬೆಳಗಾಂ.
ಸೊ ಆವಾಗ ಲಾಸ್ಟ್ ಮಿನಿಟಲ್ಲಿ ಮ್ಯಾಚ್ ಇಟ್ಬಿಟ್ರು. ಕೊನೆಗೆ ಅದಕ್ಕೋಸ್ಕರ ಜಿಮ್ ಜಾಯ್ನ್ ಆದೆ. ಆ್ಯಂಡ್ ಜಿಮ್ಗೆ ಹೋದಾಗ ಏನಾಗಿತ್ತು ಅಂದರೆ, ಪ್ರತಿ ಸತಿ ಒಬ್ಬೊಬ್ಬರು ಒಂದೊಂದು ಟ್ರೈನರ್ಸ್ ಒಂದೊಂದು ಹೇಳೋರು, ಯಾವುದು ಕನ್ಫ್ಯೂಷನ್ ಬೇಡ ಅಂತ. ನಾನು 18 ಇಯರ್ಸ್ ಇದ್ದಾಗ ಜ್ಞಾಪಕ ಇದೆ, ನಾನೇ ಇಂದಿರಾನಗರ್ಗೆ ಹೋಗ್ತೀನಲ್ಲ, ಇಲ್ಲಿಂದ ಬಸ್ ಹತ್ಕೊಂಡು ಅಲ್ಲಿಂದ ಒಂದು ಮೆಟ್ರೋ ತೊಗೊಂಡು ಇಂದಿರಾನಗರ್ಗೆ ಹೋಗಿ ಅಲ್ಲಿ ಗೋಲ್ಡ್ ಸ್ಟೆಮ್ ಫಿಟ್ನೆಸ್ ಇನ್ಸ್ಟಿಟ್ಯೂಟ್ ಅಂತ ಇದೆ.
ಕೋರ್ಸ್ ಮಾಡೋಕ್ಕೂ.
ಸೊ ಅವ್ರ ಜೊತೆ ಕೋರ್ಸ್ ಮಾಡಿದೆ. ಅದಾದಮೇಲೆ ಆ ಕ್ಲಾರಿಟಿ ಬಂತು, ಏನು ಫಿಟ್ನೆಸ್ ಹೆಂಗೆ ಅಂತ. ಸೊ ಹಂಗೆ ಜೊತೆಗೆ ನಾನು ಟ್ರೈನರ್ ಆದಮೇಲಿಂದ ನಾನು ವರ್ಕೌಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ನಾನು ಮಾಡ್ತಿರ್ಲಿಲ್ಲ, ನಾನು ತಿಳ್ಕೊಂಡೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ನಿನಗೆ ಯಾರಾದರೂ ಗರ್ಲ್ ಫ್ರೆಂಡ್ ಇದ್ದಾರಾ?
ನನಗೆ ಯಾರೂ ಗರ್ಲ್ ಫ್ರೆಂಡ್ ಇಲ್ಲ,
ಎಷ್ಟೊಂದು ಕಾಮನ್ ಕ್ವಶನ್ ಅದು.
ನನಗೆ ಯಾರೂ ಗರ್ಲ್ ಫ್ರೆಂಡ್ ಇಲ್ಲ. ಆ್ಯಂಡ್ ಇನ್ನೊಂದು, ರೀಸೆಂಟಾಗಿ ವರುಣ್ ಬ್ಲಾಗಲ್ಲಿ ನನ್ನ ಹಿಂದೆ ಯಾವುದೋ ಹಿಂಗೆ ಹುಡುಗಿ ಹಿಂಗೆ ಪಾಸ್ ಆದ್ಲ ಅಂತ ನೋಡ್ಬಿಟ್ಟು, ಅದನ್ನು ಯಾರು ಯಾರು ಆ ಹುಡುಗಿ ಅಂತ ಎಷ್ಟೊಂದು ಜನ ಕಮೆಂಟಲ್ಲಿ ಆ ವ್ಲಾಗ್ ನೋಡಿ ನನ್ನ ವ್ಲಾಗಲ್ಲಿ ಕಮೆಂಟ್ ಹಾಕ್ತಾರೆ.
ನೀನು ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಯಾರೋ ರ್ಯಾಂಡಮ್ ಬೇರೆ ಕಪಲು, ಏನದು ಆ ಕಪಲ್ಗೆ ಅವೇನೋ ಮನೇಲಿ ಏನೋ ಹೇಳ್ಬಿಟ್ಟು ಬಂದಿರಲಿಲ್ಲ ಅಂತೆ, ಅದಕ್ಕೆ ಅದು ಹಾಕಬೇಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲಿಗೆ ಹಂಗೆ ಕಟ್ಟಾಗಿದೆ. ನಾನು ಒಬ್ಬನೇ ಹೋಗಿದ್ದಿದ್ದು.
ನಿನ್ನ ಫೇವ್ರೇಟ್ ಫುಡ್ ಏನು Karthik?
ಬಿರಿಯಾನಿ, ಎನಿ ಡೇ ಬಿರಿಯಾನಿ, ಎಲ್ಲೋದ್ರು ಬಿರಿಯಾನಿ.
ಹ್ಞೂ. ನಿನ್ನ ತಮ್ಮನ ಯಾಕೆ ವ್ಲಾಗಲ್ಲಿ ಜಾಸ್ತಿ ತೋರಿಸಲ್ಲ?
ನನ್ನ ತಮ್ಮ ಒಂದು ಕಾಲೇಜಲ್ಲಿ ಜಾಸ್ತಿ ಇರ್ತಾನೆ, ಮನೇಲಿದ್ರು ಗೇಮ್ ಆಡ್ಕೊಂಡು ಕೂತಿರ್ತಾನೆ. ಯಾವಾಗನ ನಮ್ಮ ಜೊತೇಲಿದ್ದರೆ ಇವಾಗ ನೋಡು ಆ ಜೋಲೋ ಚಿಪ್ಸ್ ಚಾಲೆಂಜೆಲ್ಲ ಅವನಿದ್ದ, ಅಂದರೆ ಸ್ವಲ್ಪ ಮಾತಾಡೋದೆಲ್ಲ ಕಮ್ಮಿ.
ಹ್ಞೂ
ಇವಾಗ ಕಮ್ಮಿ ಮಾತಾಡೋರ್ಗೆ ಯಾವಾಗಲೂ ಕ್ಯಾಮ್ರಾ ಹಿಂಗೆ ಹೋಗಿ ಮುಂದೆ ಇಟ್ಟರೆ ಪಾಪ ಅವ್ರಿಗೂ ಅನ್ಕಂಫರ್ಟಬಲ್ ಆಗುತ್ತೆ ಅಂತ ಕೆಲವು ಸತಿ ಕಾಣಿಸ್ಕೊತಾನೆ, ಕೆಲವು ಸತಿ ಕಮ್ಮಿ ಆ ಥರ.
ಹ್ಞೂ. ನಿನಗೆ ಯೂಟ್ಯೂಬ್ ಮಾಡೋಕ್ಕೆ ಹೆಂಗೆ ಶುರು ಮಾಡಿದೆ ಯೂಟ್ಯೂಬು? ಏನಕ್ಕೆ ಆಸಕ್ತಿ ಬಂತು?
ನನಗೆ ಅಂದರೆ ನನ್ನ ಲೈಫಲ್ಲಿ ನಾನು ಯೂಟ್ಯೂಬ್ ಮಾಡಬೇಕಂತ ನಾನು ಸ್ಟಾರ್ಟ್ ಮಾಡಿದ್ದು ಯಾವಾಗ ಒಂದು 3-4 ಇಯರ್ಸ್ ಆಯಿತು.
ಇನ್ಸ್ಪಿರೇಷನ್ ಯಾರು? ಹ್ಞೂ
ಹೆಂಗೆ ಸ್ಟಾರ್ಟ್ ಆಯ್ತಂದರೆ ಫಿಟ್ನೆಸ್ ಇನ್ಫಾರ್ಮೇಷನ್ ಕೊಡಬೇಕು, ಫಿಟ್ನೆಸ್ ಬಗ್ಗೆ ಮಾತಾಡಬೇಕಂತ ಸ್ಟಾರ್ಟ್ ಮಾಡಿದ್ದು. ನಾವು ನನ್ನ ಇದೇ ಚಾನಲಲ್ಲಿ ಫಸ್ಟ್ ವಿಡಿಯೋ ಹೋಗಿ ಚೆಕ್ ಮಾಡಿ, ಅದರಲ್ಲಿ ಮೈ ಇಂಟ್ರಡಕ್ಷನ್ ವಿಡಿಯೋ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಸ್ಟಾರ್ಟ್ ಮಾಡಿರೋದು ಆ ಥರ ಇದೆ. ಅದಾದಮೇಲೆ ಲೇಟರ್ ಹೆಂಗಾಯ್ತಂದರೆ ಬರ್ತಾ ಬರ್ತಾ ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಯಾಕೆ ವ್ಲಾಗ್ಸು ಅಂದರೆ ನನಗೆ ಯಾರು ನನ್ನ ವೀಡಿಯೋಸ್ ಯಾರು ನೋಡಿಲ್ಲ ಅಂದ್ರೂ ಮುಂದೆ ನನಗೆ ನಾನೇ ನೋಡ್ಕೊಳ್ಳೋಕ್ಕೆ ಅಥವಾ ನನ್ನ ಮಕ್ಕಳು ನೋಡ್ಕೊಳ್ಳೋಕ್ಕೆ ಅಥವಾ ಯಾರನ ನನ್ನ ಲೈಫಲ್ಲಿ ನಾನು ಹೆಂಗೆಂಗಿದೆ ಏನೇನು ಮಾಡ್ತಿದ್ದೆ ಅಂತ ಆ ಡಾಕ್ಯುಮೆಂಟ್ ಮಾಡೋಕ್ಕಂತ ನಾನು ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್. ಫಸ್ಟು ಇಂಗ್ಲೀಷಲ್ಲಿ ಮಾಡ್ತಿದ್ದೆ. ಅದಾದಮೇಲೆ ಸರಿ ಅಂದ್ಬಿಟ್ಟು ಇನ್ನೂ ಹಾಗೆ ಸ್ಟಾಪ್ ಮಾಡಿದೆ. ಕೊನೆಗೆ ವರುಣ್ ಜೊತೆ ಫ್ರೆಂಡ್ಶಿಪ್ ಆಯಿತು. ವರುಣ್ ಜೊತೆ ಕ್ಲೋಸ್ ಎಲ್ಲ ಆದಮೇಲೆ ಎಷ್ಟೊಂದು ಸತಿ ಮೀಟಪ್ ಅಲ್ಲಿ ಇಲ್ಲೆಲ್ಲ ಹೋಗಿದ್ವಲ್ಲ, ಅವಾಗ ಪ್ರತಿ ಸತಿ ಹೋದಾಗ ಎಲ್ಲ ಹೇಳೋರು, ನೀವು ಮಾಡಿ ಅಣ್ಣ ನೋಡ್ತೀವಿ, ನಾವು ನೋಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ. ನೀವು ಮಾಡಿ, ನೀವು ಮಾಡಿ. ಹ್ಞೂ.
ನಾನು ಒಂದು ಸತಿ ಹೇಳಿದಾಗ ಓಕೆ, ಅದೇ ಅದೇ ಯಾವಾಗ ಪದೇ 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 ಎಷ್ಟೊಂದು ಜನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀವು ಮಾಡಿ ನೀವು ಮಾಡಿ. ಅದೇ ಟೈಮಿಗೆ ಏನೋ ಟೈಮು ಕೂಡ ಬಂತು, ಕರೆಕ್ಟಾಗಿ ಇದು ಬಂತು, ಸರಿ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಎಲ್ಲ ಸಕ್ಕತ್ತಾಗಿ ಸಪೋರ್ಟ್ ಮಾಡ್ತಿದ್ದೀರಾ.
ಯೂಟ್ಯೂಬ್ ಬಿಟ್ಟು ನೀನು ಬೇರೆ ಏನು ಕೆಲಸ ಮಾಡ್ತೀಯ?
ಯೂಟ್ಯೂಬ್ ಬಿಟ್ಟು ನಾನು ಫ್ರೀಲಾನ್ಸ್ ಫಿಟ್ನೆಸ್ ಟ್ರೈನರ್ ಆಗಿ ವರ್ಕ್ ಮಾಡ್ತಿದ್ದೆ. ಫ್ರೀಲಾನ್ಸ್ ಅಂದರೆ ನನಗೆ ಯಾರೋ ಕ್ಲೈಂಟ್ಸ್ ಅವರೇ ನನ್ನ ಅಪ್ರೋಚ್ ಮಾಡಿದ್ರೆ ಈ ಥರ ನನ್ನ ಟ್ರೈನ್ ಮಾಡಬೇಕಂದ್ರೆ ಮಾಡ್ತಿದ್ದೆ. ಸೊ ಅದನ್ನು ಬಿಟ್ಟು SHL ಅಂತ ಒಂದು ಕಂಪ್ನಿ ಇದೆ, ಅಲ್ಲಿ ಕಾರ್ಪೊರೇಟ್ ಟ್ರೈನರ್ ಆಗಿ ವರ್ಕ್ ಮಾಡ್ತೀನಿ, ಅಗೇನ್ ಫ್ರೀಲಾನ್ಸ್. ಅದಾದಮೇಲೆ ಟೀಮ್ ಆ್ಯಕ್ಟಿವೇಟರ್ಸ್ ಅಂತ ಇನ್ನೊಂದು ಕಂಪ್ನಿ ಇದೆ, ಅವ್ರಿಗೂ ಫ್ರೀಲಾನ್ಸಾಗಿ ವರ್ಕ್ ಮಾಡ್ತೀನಿ. ಸೊ ಹೆಂಗಂದರೆ ನಂದೆಲ್ಲ ಬರೀ ಫ್ರೀಲಾನ್ಸು. ಯಾಕಂದರೆ ನನಗೆ ದೇವರಾಣೆ ನನಗೆ ಜಾಬ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಈ ಟೈಮಿಗೆ ಡೈಲಿ ಹಿಂಗೆ ಹೋಗಬೇಕು, ಈ ಟೈಮಿಗೆ ಡೈಲಿ ಹಿಂಗೆ ಬರಬೇಕು, ನನಗೆ ರಜಾ ಬೇಕಂದರೆ ನಾವು ಯಾರನ್ನಾರು ಇನ್ನೊಬ್ರನ್ನ ಕೇಳಬೇಕು. ಇವಾಗ ನಾನು ನಾಳೆ ಹೋಗ್ಬೇಕಂದ್ರೆ ಆಚೆ, ಇವಾಗ ರೈಟ್ ನಾವು ನಾನು ದುಡಿತಿದ್ರು ನಾನು ಹೋಗ್ಬೋದು. ಅದೇ ಜಾಬಲ್ಲಿದ್ದರೆ ಓಕೆ ರಜಾ ಕೇಳು, ನನಗೆ ಆ ಕಮಿಟ್ಮೆಂಟ್ ಲೈಫ್ ನನಗಾಗಲ್ಲ.
ಹ್ಞೂ.
ಬೇಕಿರೋ ಒಂದು 10,000 ಕಮ್ಮಿ ದುಡಿದ್ರು ಪರವಾಗಿಲ್ಲ, ನಂಗೆ ಆ ಕಮಿಟ್ಮೆಂಟ್ ಲೈಫ್ ಆಗಲ್ಲ.
ಇದನ್ನು ಮಾಡ್ತೀಯ. ಇದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಿನ್ನ ಕೆಲಸ ಅಂತ ಏನು ಕೆಲಸ ಮಾಡಿದೆ
ಫಸ್ಟ್ ಟೈಮು ನನ್ನ ಲೈಫಲ್ಲಿ ಕೆಲಸ ಮಾಡಿದ್ದು
ದುಡ್ಡನ್ನ ಅರ್ನ್ ಮಾಡೋಕ್ಕೆ?
ಫಸ್ಟ್ ಟೈಮ್ ಏನು ಮಾಡಿದೆ ಅಂದರೆ, ಇದು ಹೆಂಗೆ ಸ್ಟಾರ್ಟ್ ಆಗಿದ್ದು, ಇದೆಲ್ಲ ಫಿಟ್ನೆಸ್ ಜೊತೆ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಸೊ ಅವಾಗ ತಾನೇ ಫಿಟ್ನೆಸ್ ಸ್ಟಾರ್ಟ್ ಮಾಡಿದ್ದೆ ಆ್ಯಂಡ್ ಡೈಲಿ ಚಿಕನ್ ತಿನ್ನಬೇಕಿತ್ತು. ಯಾವ್ದು ಬಂದ್ಬಿಟ್ಟು ನಾವು ಮನೇಲಿ ಕೇಳಿದೆ, ನಂಗೆ ಡೈಲಿ ಚಿಕನಿಗೆ ತಿನ್ಬೇಕಂತೆ ಬಾಡಿ ಮಾಡೋಕ್ಕೆ ಅಂತ.
ಹ್ಞೂ
ನಮ್ಮ ಮನೇಲಿ ಇಲ್ಲ, ಡೈಲಿ ಎಲ್ಲ ತಿನ್ನೋಕ್ಕೆ ಆಗಲ್ಲ, ತಿನ್ನೋದು ಒಳ್ಳೇದಲ್ಲ, ನಾನು ದುಡ್ಡು ಕೊಡಲ್ಲ ನಿನಗೆ, ಏನಾರು ಮಾಡ್ಕೊ ಅಂತ ಹೇಳಿದರು.
ತಿನ್ನೋದು ಒಳ್ಳೇದಲ್ಲ.
ನಾನು ಅವಾಗ ಫಸ್ಟಿಂದನೂ ಒಂದು ಸ್ವಲ್ಪ, ಇವಾಗ ನಂಗೆ ಏನಾರು ಒಂದು ಬೇಕಂದರೆ ನನಗೆ ಅದು ಬೇಕೇ ಬೇಕು. ಈ ನಾಳೆ ಆಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಅನ್ನಾಗಲಿ ನನಗೆ ಒಟ್ನಲ್ಲಿ ಬೇಕೇ ಬೇಕು. ನನಗೆ ಆ ಥರ ಇಲ್ಲ, ನನಗೆ ಏನು ಮಾಡಲಿ ನನಗೆ ಡೈಲಿ ಅವಾಗ 60 ರುಪೀಸ್ ಏನೋ ಬೇಕಾಗಿತ್ತು. 60 ರುಪೀಸ್ಗೆ 100 ಗ್ರಾಮ್ಸ್ ಏನೋ ಚಿಕನ್ನು.
60 ಕಡಿಮೆ ಇತ್ತು.
ಹಾಂ, ಸೊ ಇಲ್ಲ ನನಗೆ ಬೇಕೇ ಬೇಕಂದ್ಬಿಟ್ಟು ಕೊನೆಗೆ ಈ ಯಾವುದದು ಸ್ಕೂಟರು ಬೌನ್ಸು ಗೈಸ್, ಬೌನ್ಸ್ ಅಂತ ಅವಾಗ ರೆಂಟಲ್ ಸ್ಕೂಟರ್ಸ್ ಇತ್ತು.
ಹ್ಞೂ ಬನ್ಸ್.
ಎಲ್ಲರೂ ಒಂದು ಕಡೆ ನಿಲ್ಸಿರೋದು, ಆ್ಯಪ್ ಓಪನ್ ಮಾಡೋದು, ಸ್ಕೂಟರ್ ಎಲ್ಲಿದೆ ಅಂತ ನೋಡೋದು, ಹಾಂ ಆ ಥರ.
ಹ್ಞೂ ಎಲ್ಲಿ ನಿಯರ್ ಇರುತ್ತೆ.
ಅವಾಗ ಅವ್ರದ್ದೊಂದು ಆಫರ್ ಇತ್ತು, ಫ್ಯೂಲ್ ಹಾಕ್ಸೋ ಆಫರು. 250 ರೂಪಾಯಿ ಫ್ಯೂಲ್ ಹಾಕ್ಸಿದ್ರೆ 75 ರೂಪಾಯಿ ಬರೋದು. ಆಮೇಲೆ 200 ರುಪೀಸಿಗೆ ಹಾಕ್ಸಿದ್ರೆ 50 ರುಪೀಸು, 150ಗೆ ಹಾಕ್ಸಿದ್ರೆ 30 ರುಪೀಸು ಏನೋ. ಹಾಂ, ಈ ಥರ ಆಫರ್ ಇತ್ತು ಆವಾಗ ಬೌನ್ಸ್ದು. ನಾನೇನು ಮಾಡ್ತಿದ್ದೆ ಅಂದರೆ ಯೋಚನೆ ಮಾಡ್ತಿದ್ದೆ, ಇವಾಗ ಒಂದು ಗಾಡಿನ ಬುಕ್ ಮಾಡ್ಕೊಂಡು ಇನ್ನೊಂದು ಕಡೆ ಹೋದ್ರೂ ಮಿನಿಮಮ್ ಎಷ್ಟಾಗೋದು ನನಗೆ, ಒಂದು 13-12 rupees to 15 rupees maximum. So 15 ರೂಪಾಯಿ ನಾನು ಖರ್ಚು ಮಾಡಿದ್ರೆ 70 ರೂಪಾಯಿ ಅಥವಾ 50 ರೂಪಾಯಿ ಬರುತ್ತಲ್ಲ, ಈ ಒಳ್ಳೆ ಇನ್ಕಮ್ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡಿದೆ.
ಹ್ಞೂ
ಕೊನೆಗೆ ಅದು ಒಂದು ಅಕೌಂಟಿಂದ ಎರಡೇ ಅಂತ ಮಾಡಿದರು. ನಾನು ನಿಂದೊಂದು ಅಕೌಂಟ್ ಮಾಡಿಕೊಂಡು, ನಂದೊಂದು ಅಕೌಂಟ್ ಮಾಡಿಕೊಂಡು, ನಮ್ಮ ಅಪ್ಪನ ಇಂದ ಒಂದು ಅಕೌಂಟ್ ಮಾಡಿಕೊಂಡು,
ನಮಗೆ ಗೊತ್ತಿರಲಿಲ್ಲ ನೀನು ಇದೆಲ್ಲ ಮಾಡೋದು.
ಒಟ್ಟಿನಲ್ಲಿ ಅದೆಲ್ಲ ಒಬ್ಬೊಬ್ಬರ ಹತ್ರ ಒಂದೊಂದು ಅಕೌಂಟ್ ಮಾಡಿಕೊಂಡು ಹೋಗೋದು, ಪೆಟ್ರೋಲ್ ಹಾಕ್ಸೋದು. ಕೆಲವು ಸತಿ ಆ ಪೆಟ್ರೋಲ್ ಖಾಲಿ ಆಗೋದಂತ ಇನ್ನು ತಳ್ಕೊಂಡೋಗಿ ಗಾಡಿಗೆ ಪೆಟ್ರೋಲ್ ಹಾಕ್ಸಿ, ಅದರಿಂದ ಒಂದು 60 ರುಪೀಸು ಒಂದು 100 ರುಪೀಸು ದಿನಕ್ಕೆ ಒಂದು 200 300 ತನಕ ದುಡಿತಿದ್ದೆ, ಆಗ್ತಾಯಿತ್ತು. ಸೊ ಅದು ಫಸ್ಟ್ ಮಾಡಿದ್ದು.
ಕಾಮನ್ ಕ್ವಶನ್ ಇನ್ನೊಂದು, ನೀವು ಇಂಜಿನಿಯರಿಂಗ್ ಎಲ್ಲಿ ಮಾಡಿದ್ದು,
ಇಂಜಿನಿಯರಿಂಗ್ ಮಾಡಿದ್ದು ಏಟ್ರಿಯಾ, ಹೆಬ್ಬಾಳಲ್ಲಿ ಏಟ್ರಿಯಾ ಅಂತ ಇದೆ, ಏಟ್ರಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಅಲ್ಲಿ ಇಂಜಿನಿಯರಿಂಗ್ ಮಾಡಿದ್ದು.
ಯಾವ ಬ್ರಾಂಚ್,
ಸಿವಿಲ್ ಯಾಕಂದರೆ ಅದೇ ನಮ್ಮ ಫ್ಯಾಮಿಲಿಯಿಂದ ಫಸ್ಟಿಂದ ಸ್ಯಾಮ್ ಯಾವ ಸ್ಕೂಲಲ್ಲಿ ಓದ್ತಾಳೆ ನಾನು ಅದೇ ಸ್ಕೂಲಲ್ಲಿ ಓದಬೇಕು, ಅವಳು ಏನು ಕೋರ್ಸ್ ತೊಗೊತಾಳೆ ನಾನು ಅದೇ ಮಾಡಬೇಕು, ಫಸ್ಟಿಂದನೂ ಹಂಗೆ ಆಗ್ತಾ ಬಂತು. ಸೊ ಸಿವಿಲ್ಲು ಹಂಗೆ ನಾನು ಯಾವುದೋ ಒಂದು ಈಸಿ ಬೇಕು ಅಂದೆ, ಅವಳು ಇಲ್ಲ ಸಿವಿಲ್ ಸಿಕ್ಕಾಪಟ್ಟೆ ಈಸಿ, ಮ್ಯಾಥ್ಸ್ ಇರಲ್ಲ ಆರಾಮಾಗಿ ಮಾಡ್ಬೋದು ಅಂತ ನೋಡಿದ್ರೆ ಸಿವಿಲು ಹಂಗೆ.
ನಿನ್ನ GT ಏನಾಯಿತು?
ನಂದು GT ಇನ್ನೇನು ಸೇಲ್ ಆಗಿದೆ, ಮುಗ್ದಿದೆ. ಸೇಲ್ ಮಾಡಬೇಕಂತ ಅವತ್ತಿಂದನೂ ಅನ್ಕೊತಿದ್ದೆ. ಸೊ ಯಾ ಫೈನಲಿ ಅಷ್ಟೆ.
ಹೌದು, ಎಲ್ಲ ಅರ್ನ್ಸ್ ಮಾಡ್ತೀಯಲ್ಲ, ನಿಮ್ಮ ಅಮ್ಮಂಗೆ ಏನಾದರೂ ಗಿಫ್ಟ್ ಕೊಟ್ಟಿದೀಯ ನೀನು?
ಹಾಂ, ನಮ್ಮಮ್ಮಂಗೆ ಅಷ್ಟು ಗಿಫ್ಟ್ ಅಂತ ನಾನೇನು ಕೊಟ್ಟಿಲ್ಲ.
ಹ್ಞೂ
ಒಂದೇ ಒಂದು ಸತಿ ಮಾತ್ರ ಜೈಪುರ್ಗೆ ಹೋಗಿದ್ದೆ.
ಹ್ಞೂ
ಜೈಪುರ್ಗೆ ಹೋಗಿದ್ದಾಗ ಅಲ್ಲಿ ಅವ್ರದ್ದು ಬಟ್ಟೆಗಳು ಚೆನ್ನಾಗಿರುತ್ತೆ ಅಂತ ಗೊತ್ತಾಯಿತು. ನನಗೆ ಸುಮ್ಮನೆ ಏನೋ ಒಂದು ಲೊಕೇಶನ್ಗೆ ಸರಿ ಗಿಫ್ಟ್ ಕೊಡಬೇಕು ಅಥವಾ ಗೆಸ್ಚರಾಗಿ ಕೊಡಬೇಕು ಅಂತ ನನಗೆ ಅನ್ಸಲ್ಲ. ಗಿಫ್ಟ್ ಕೊಡಬೇಕಾದ್ರೆ ನನಗೆ ಅನಿಸ್ಬೇಕು, ಓ ನಾನು ಇದೇನೋ ಕೊಡಬೇಕು ಅಂತ. ಸೊ ಅಲ್ಲಿ ಹೋಗಿದ್ದಾಗ ಓ ಬಟ್ಟೆ ಸ್ಪೆಷಲ್ ಅಂತ ಅಲ್ಲೆಲ್ಲ ಹೇಳಿದರು. ಸೊ ಅದಕ್ಕೆ ನನಗೆ ಅಲ್ಲೊಂದು ಎರಡು ಬಟ್ಟೆ ತೊಗೊಂಡು, ಹಂಗೆ ನಮ್ಮ ಅಮ್ಮನ ಸೈಜ್ ಕೇಳಿ ನಮ್ಮ ಅಮ್ಮಂಗೂ ಬಟ್ಟೆ ತೊಗೊಂಡು ಅಲ್ಲಿಂದ ಬಂದಿದ್ದೆ. ಅದೇ ಅನ್ಸುತ್ತಲ್ಲ ಲಾಸ್ಟ್ ಗಿಫ್ಟ್ ಅಂತ ಕೊಟ್ಟಿದ್ದು.
ಹಾಂ, ಅದೇನೆ. ಎಷ್ಟೊಂದು ಜನ ಕೇಳ್ತಾರೆ, ನಿಮ್ಮ ಅಪ್ಪನ ಯಾಕೆ ತೋರಿಸಲ್ಲ, ಎಲ್ಲಿ ನಿಮ್ಮ ಅಪ್ಪ, ಅಪ್ಪ ಎಲ್ಲಿ, ಅಪ್ಪ ಎಲ್ಲಿ?
ಹ್ಞೂ. ಅಯ್ಯೋ, ನಮ್ಮಪ್ಪ ನೋಡಿ ಇವಾಗ ಮಧ್ಯಾಹ್ನ ಮನೇಲಿರಲ್ಲ, ಅವ್ರು ಬರೋದೇ ಒಂದು 8, 7 ಅಥವಾ 8 ಆಗುತ್ತೆ.
ಹ್ಞೂ,
ಬೇಗ ಅಂದರೆ ಒಂದು 6 ಗಂಟೆ ಹಂಗೆ ಬರ್ತಾರೆ, ಲೇಟ್ ಅಂದ್ರೂ ಒಂದು 9, 9:30 ಮ್ಯಾಕ್ಸು. ಸೊ ಎಲ್ಲಿ ಪೀಕ್ ಅವರ್ಸಲ್ಲಿ ಯಾವಾಗಲೂ ಇರಲ್ಲ, ಯಾವಾಗಲೂ ಕೆಲಸ.
ಬೆಳಗ್ಗೆ 8:30 9 ಗಂಟೆಗೆ.
ಅದು ಅವ್ರು ಇಲ್ಲಿಂದ ದೊಡ್ಡಬಳ್ಳಾಪುರ್ಗೆ ಹೋಗೋದು, ಯಾಕಂದ್ರೆ ಅವ್ರದ್ದೆಲ್ಲ ವರ್ಕು ಏನೇ ಮಾಡಿದ್ರು ಎಲ್ಲ ಅಲ್ಲೇ ನಡೆಯೋದು. ಸೊ ಅದಕ್ಕೆ ಯಾವಾಗಲೂ ಅಲ್ಲಿ ಬ್ಯುಸಿ ಇರ್ತಾರೆ, ಮನೇಲಿ ಅಷ್ಟು ಸಿಗಲ್ಲ. ಬಿಸ್ನೆಸ್ ಮಾಡೋದ್ರಿಂದ ಸಂಡೇ ಕೂಡ ಬ್ಯುಸಿ ಇರ್ತಾರೆ.
ನೀನು ಮನೆ ಕೆಲಸ ಏನಾದರೂ ಮಾಡ್ತೀಯಾ?
ಸೊ
ಮನೇಲಿ ಹೆಲ್ಪ್ ಮಾಡ್ತೀಯಾ?
ನಾನು ಮನೆಯಲ್ಲಿ ಹೆಲ್ಪು ಆ್ಯಕ್ಚುಲಿ ಮನೆ ಕೆಲಸ ಏನೂ ಮಾಡಲ್ಲ, ತುಂಬ ಕಮ್ಮಿ,
ಏನೋ ಸಣ್ಣ ಪುಟ್ಟ ಸಾಮಾನು ತಂದು ಕೊಡೋದು, ಅಥವಾ ಅಮ್ಮನ ಕೆಲ ಅಡುಗೆ ಮಾಡೋವಾಗ ಹೆಲ್ಪ್ ಮಾಡೋದು ಏನಾದರೂ ಮಾಡ್ತೀಯಾ?
ತುಂಬ ಕಮ್ಮಿ. ಆ ಕಮ್ಮಿ ಇಲ್ಲ, ನಾನು ಬೆಡ್ಶೀಟ್ ನಾನು ಮಡ್ಚಿಕ್ತೀನಿ, ನನ್ನ ಟವಲ್ ನಾನು ಒಣಗಾಕ್ತೀನಿ, ಸುಮ್ಮನೆ ಆರಾಮ, ಏನಿಲ್ಲ.
ಅದನ್ನು ಮಾಡಲ್ಲ. ಟವಲು ಎಸ್ಬಿಟ್ಟು ಹೋಗ್ತೀಯ, ಅದನ್ನು ನಾನೇ ಹಾಕಬೇಕು.
ಅದು ಯಾವಾಗೋ ತುಂಬ ಲೇಟಾಗಿದ್ದಾಗ ಅಂಥ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಒಟ್ನಲ್ಲಿ ಅದೇ ನಂದು ನಾನು ನೋಡ್ಕೊತೀನಿ, ಮನೆಗೆ ಅಂತ ಅಷ್ಟೇನು ಮಾಡಲ್ಲ.
ನನಗೆ ಒಂದು ಕ್ವಶನ್ Karthik, ಎಲ್ಲರೂ ಜಿಮ್ಮಿಗೆ ಹೋಗ್ಬೇಕು ಜಿಮ್ಮಿಗೆ ಹೋಗ್ಬೇಕು ಅಂತ ಹೋಗ್ತಿರಲ್ಲ, ಅದ್ರ ಬದಲು ವಾಕ್ ಮಾಡೋದು ಬೆಳಗ್ಗೆ ಬೇಗ ಎದ್ಬಿಟ್ಟು ಹಂಗೆ ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು, ಬಟ್ ಪ್ರಾಬ್ಲಮ್ ಏನು ಗೊತ್ತಾ,
ದುಡ್ಡಿರಲ್ಲ, ಏನಿಲ್ಲ, ಫ್ರೀಯಾಗಿ ಆಗುತ್ತೆ.
ಇವಾಗ ವಾಕಿಂಗ್ ಯಾರಿಗೆ ಗೊತ್ತಾ, ವಾಕಿಂಗ್ ಬಂದ್ಬಿಟ್ಟು ವಯಸ್ಸಾದವ್ರಿಗೆ.
ಹ್ಞೂ ಹ್ಞೂ
ಇವಾಗ ಅದೆಲ್ಲ ನಿನ್ನ ಹಾರ್ಟ್ ರೇಟ್ ಮೇಲೆ ಲೆಕ್ಕ ಆಗುತ್ತೆ. ಇವಾಗ ನಾನು ವಾಕ್ ಮಾಡ್ಕೊಂಡು ಹೋದ್ರೆ ನನ್ನ ಹಾರ್ಟ್ ರೇಟ್ ಜಾಸ್ತಿ ಆಗಲ್ಲ. ಅದೇ ವಯಸ್ಸಾಗೋರು ವಾಕ್ ಮಾಡಿದ್ರೆ ಅವ್ರ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ. ಸೊ ನಮಗೇನಾದ್ರು ಜಾಗಿಂಗ್ ಮಾಡಬೇಕು, ಇಲ್ಲ ಜಿಮ್ಮು ಈ ಥರ ಮಾಡಬೇಕು.
ಹ್ಞೂ
ಇದು ನಾರ್ಮಲ್ ಯಂಗಾಗಿರೋರಿಗೆ ವಾಕಿಂಗ್ ಅಷ್ಟೇ ಬೆನಿಫಿಟ್ ಆಗಲ್ಲ.
ಹ್ಞೂ.
ಒಳ್ಳೇದೇ, ಬಟ್ ಆ ಲೆವೆಲಿಗೆ ಬೆನಿಫಿಟ್ ಆಗಲ್ಲ.
ಅಲ್ಲ, ಎಷ್ಟೊಂದು ಜನದ ಹತ್ರ ದುಡ್ಡೆಲ್ಲ ಇರಲ್ಲಲ್ಲ,
ದುಡ್ಡೆಲ್ಲ ಇರಲ್ಲ ಅಂದರೆ ಆರಾಮಾಗಿ ಮನೇಲೇ ಎಕ್ಸಸೈಸ್ಗಳು ಮಾಡ್ಬೋದು, ಆರಾಮಾಗಿ ಮನೇಲೇ ಮಾಡ್ಬೋದು.
ಅದಕ್ಕೆ ಏನಾದರೂ ಒಂದು ಟಿಪ್ಸ್ ಕೊಡು. ಎಲ್ಲಾರು ಜಿಮ್ಗೆ ಹೋಗಿ ಪೇ ಮಾಡಿ ಮಾಡೋಕ್ಕಾಗಲ್ಲ.
ಗೈಸ್, ನಾನು ಲೈಫಲ್ಲಿ ಸ್ಟಾರ್ಟ್ ಮಾಡಿದಾಗ ನಾನು ಜಿಮ್ಮಿಂದ ಸ್ಟಾರ್ಟ್ ಮಾಡಿಲ್ಲ, ಜ್ಞಾಪಕ ಇದೆ ನಾನು ಹೆಂಗೆ ವರ್ಕೌಟು ನೋಡಿ.
ಇದು ರೆಸಿಸ್ಟೆನ್ಸ್ ಬ್ಯಾಂಡು.
ರೆಸಿಸ್ಟೆನ್ಸ್ ಬ್ಯಾಂಡ್ ಅಂತ ಒಂದು ಬ್ಯಾಂಡ್ ಬರುತ್ತೆ, ಅದೊಂದು 1000 ರೂಪಾಯಿಗೆ ಸಿಗುತ್ತೆ ಮ್ಯಾಕ್ಸಿಮಮ್, ಇಲ್ಲ ಒಂದು 500 600ಗೂ ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಆ ಬ್ಯಾಂಡಲ್ಲೇ ನೀವೇನಿಲ್ಲ, ಸಿಂಪಲಾಗಿ ರೆಸಿಸ್ಟೆನ್ಸ್ ಬ್ಯಾಂಡ್ ವರ್ಕೌಟ್ಸ್ ಅಂತ ಹಾಕ್ಬಿಟ್ರೆ ನಿಮಗೆ ಬರುತ್ತೆ. ತೀರಾ ಇವಾಗ ಜಿಮ್ ಅಫೋರ್ಡ್, ಸ್ಟಾರ್ಟಿಂಗಲ್ಲಿ ನನಗೂ ಜಿಮ್ ಅಫೋರ್ಡ್ ಮಾಡೋಕ್ಕಾಗಿಲ್ಲ, ನಾನು ಹಂಗೆ ಸ್ಟಾರ್ಟ್ ಮಾಡಿದ್ದು. ಜ್ಞಾಪಕ ಇದೆ, ಟೆರೆಸ್ ಮೇಲೆ ನಾನು, ಅರ್ಜುನ್, ಆದಿತ್ಯ.
ಹ್ಞೂ, ಮಾಡ್ತಿದ್ರಿ.
ಗೈಸ್, ನಾನು ಟೆರೆಸ್ ಮೇಲೆ ಏನು ಇಲ್ದಿರೋ ವರ್ಕೌಟ್ ಮಾಡಿದ್ದೀನಿ. ನನ್ನ ರೂಮಲ್ಲಿ ಡೈಲಿ ಸಾಯಂಕಾಲ ಬಾಗ್ಲು ಹಾಕ್ಕೊಂಡು ವರ್ಕೌಟ್ ಮಾಡಿ, ಏನದು
ಕಿಟಕಿ ಕಂಬಿಗೆಲ್ಲ ಹಾಕೊಂಡು ಮಾಡ್ತಿದ್ದೆ.
ಕಿಟಕಿ ಕಂಬಿ ಹಿಂಗೆ ಹಾಕ್ಬಿಟ್ಟು ರೆಸಿಸ್ಟೆನ್ಸ್ ಬ್ಯಾಂಡ್ನ ಅಲ್ಲಿ ವರ್ಕೌಟ್ ಮಾಡಿದ್ದೀನಿ. ನಾನು ಜಿಮ್ ನೋಡಿದ್ದು ಹಂಗೆ ನೋಡ್ಕೊಂಡ್ರೆ ಸಿಕ್ಕಾಪಟ್ಟೆ ಲೇಟು. ನಾನು ವರ್ಕೌಟ್ ಒಂದು ವರ್ಷ ಮುಂಚೆನೇ ಸ್ಟಾರ್ಟ್ ಮಾಡಿದ್ದೆ ಮನೇಲಿ, ಅದಾದಮೇಲೆ ನಾನು ಜಿಮ್ ನೋಡಿದ್ದು. ಸೊ ನಾನು ಮಾಡಿದ್ದೀನಲ್ಲ ಸ್ಟಾರ್ಟಿಂಗು ದುಡ್ಡಿಲ್ಲದೆ ಬೇಕಾದರೆ.
ಇದು ಡೈಲಿ ಚಿಕನ್ ಒಳ್ಳೇದಾ?
ಡೈಲಿ ಚಿಕನ್ನು ಒಳ್ಳೇದೇ, ಬಟ್ ಜಾಸ್ತಿ ನೀರು ಕುಡಿಬೇಕು. ತುಂಬ ಹೀಟ್ ಆಗೋರಿಗೆ B12 ಟ್ಯಾಬ್ಲೆಟು.
ಈಗಂತೂ ಹಕ್ಕಿ ಜ್ವರ ಅಂತ ಬರ್ತಾ ಇದೆ, ಚಿಕನ್ ಒಳ್ಳೇದೇ ಅಲ್ಲ ಅಂತ ಎಲ್ಲ ತೋರಿಸ್ತಾವ್ರೆ. ಏನು ಹೇಳ್ತೀಯ ಇದಕ್ಕೆ?
ಓ, ನಾವು ಜಿಮ್ ಮಾಡೋರು ಚಿಕನ್ ತಿನ್ನಲೇಬೇಕಪ್ಪ.
ಅಲ್ಲ, ಅದು ಆಲ್ಟರ್ನೇಟಿವ್ ಆಗಿ ಏನಾದರೂ ಮಾಡ್ಬೋದಲ್ಲ?
ಆಲ್ಟರ್ನೇಟಿವ್ ಆಗಿ ಅದೇ ಪನ್ನೀರು ಅಷ್ಟಿಲ್ಲ, ಬಟ್ ಅದೇ ಚಿಕನ್ ಮುಂದೆ ಎಂಡ್ ಆಫ್ the day ಯಾವುದೂ ಇಲ್ಲ.
ಅಲ್ಲ, ಈಗ ಒಂದು 3 ಮಂತ್ಸ್ ಫುಲ್ಲು
ಚಿಕನ್
ಹುರುಳಿಕಾಳು, ಅದ್ರಾಗೆಲ್ಲ ಪ್ರೋಟೀನ್ಸ್ ಎಷ್ಟೊಂದು ಇರುತ್ತಲ್ಲ.
ಇರುತ್ತೆ, ಬಟ್ ವೆಜ್ ಪ್ರೋಟೀನ್ ಅದು ಅಷ್ಟು ಬಾಡಿ ಬರೋಲ್ಲ. ಅದರಲ್ಲೆಲ್ಲ ಅಮೈನೋ ಆಸಿಡ್ಸ್ ಕಮ್ಮಿ ಇರುತ್ತೆ.
ನಾನು ನೋಟ್ ಮಾಡಿರೋದೆಲ್ಲ ಇಷ್ಟೇನೆ.
ಸೊ ಗೈಸ್, ಇಲ್ಲಿಗೆ ನಮ್ಮಮ್ಮ ಎಲ್ಲ ಕ್ವಶನ್ ಮುಗಿಸಿದಾರಂತೆ. ಫಸ್ಟ್ ಟೈಮು ನಮ್ಮಮ್ಮ ಅವರೇ ಎದ್ದು ಕುತ್ಕೊಂಡು ಒಂದು ಪೆನ್ ತೊಗೊಂಡು ಎಲ್ಲ ಬರೆದು, ನನಗೆ ಒಂದು ಎರಡು ಮೀಟಿಂಗ್ ಇತ್ತು.
ಯಾವಾಗ ಎಲ್ಲ ಯಾವಾಗೂ ಕಾಮನ್ನಾಗಿ ಬರ್ತಾ ಇತ್ತಲ್ಲ ಕಮೆಂಟ್ಸು, ಅದನ್ನೇ ನೋಟ್ ಮಾಡಿರೋದು,
ಏನೇನು. ಸೊ ಅವರೇ ಪೆನ್ ತೊಗೊಂಡು ಬುಕ್ಕಲ್ಲಿ ಫುಲ್ಲು ಎಲ್ಲ ಬರೆದಿಟ್ಟವ್ರೆ ಹಿಂಗೆ. ನನಗೆ ಬೆಳಗ್ಗೆಯಿಂದ ಎರಡು ಮೀಟಿಂಗ್ ಇತ್ತು, ಅದೆರಡು ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ ಆ ಗ್ಯಾಪಲ್ಲೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ನೋಟ್ ಮಾಡ್ಕೊಂಡು ಇಟ್ಟಿದ್ರು. ಸೊ ಇವಾಗ ಅವ್ರು ಕೇಳಿರೋ ಎಲ್ಲ Questionsಗೂ ANSWER ಮಾಡಿದ್ದೀನಿ. ಅವ್ರು ಕೇಳಿರೋ ಎಲ್ಲ ಕ್ವಶನ್ಸ್ ಅನ್ನೋದಕ್ಕಿಂತ ನೀವು ಯಾರು ವ್ಯೂವರ್ಸ್ ಇದ್ದೀರಾ, ನೀವೇ ಕಮೆಂಟ್ಸಲ್ಲಿ ಹಾಕಿರೋ ಕ್ವಶನ್ಸು ಅದರಲ್ಲಿ ಎಷ್ಟೊಂದು, ಅದು ಒಂದೊಂದು ನಮ್ಮಮ್ಮ ನೋಡಿ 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 ಜ್ಞಾಪಕ ಇಟ್ಕೊಂಡು ಅದನ್ನು ನೋಟ್ ಡೌನ್ ಮಾಡಿ ಹಾಕಿದ್ದಾರೆ.
ಕಮೆಂಟ್ ಮಾಡಿರೋದು.
ಸೊ ಎಸ್, ಇಲ್ಲಿಗೆ Q&A session ಮುಗಿಸ್ತೀನಿ. ಇನ್ನೂ ಏನಾದ್ರು ಜಾಸ್ತಿ ಕ್ವಶನ್ಸ್ ಇದ್ದರೆ ಡೆಫಿನೆಟ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ.
ಮಾಡಿ.
ಇದೇ ಕಮೆಂಟ್ ಸೆಕ್ಷನಲ್ಲೇ ಎಷ್ಟು ಬೇಕೋ ಅಷ್ಟು ಕ್ವಶನ್ಸ್ ಹಾಕಿ, ಮ್ಯಾಕ್ಸಿಮಮ್ ಕ್ವಶನ್ಸ್ ಹಾಕಿ, ಏನೇನು ತಿಳ್ಕೊಬೇಕು ಅಥವಾ ಬೇರೆ ಏನು ವ್ಲಾಗ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಥವಾ ಏನು ವೀಡಿಯೋ ಮಾಡಬೇಕು ಎಲ್ಲ ಹಾಕಿ. ಯಾಕಂದರೆ ಅದನ್ನು ನೆಕ್ಸ್ಟ್ Q&A session ಯಾವಾಗಾದರೂ ಇದ್ದರೆ ಯಾವಾಗ ಮಾಡ್ತೀನಿ. Next Q&A session probably ನಾವು ಅಪ್ಪನ ಜೊತೆ ಅಥವಾ ಋತಿಕ್ಕು ಅಥವಾ ನಮ್ಮ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು, ಅಥವಾ ನೀವು ನಮಗೆ ಕೇಳೋ ಕ್ವಶನ್ಸು ನಮ್ಮ ಇಡೀ ಫ್ಯಾಮಿಲಿಗೆ ಅದು, ಅಥವಾ ಸ್ಯಾಮ್ ಜೊತೆ ಕೇಳಬೇಕಾ, ಏನೇನಿದೆ ಎಲ್ಲ ಕಮೆಂಟ್ಸಲ್ಲಿ ತಿಳಿಸಿ. ಯಾಕಂದರೆ ನಾನು ಪ್ರತಿಯೊಂದು ಕಮೆಂಟು ನೋಡ್ತೀನಿ. ಬೇರೆ ಯೂಟ್ಯೂಬರ್ಸ್ ಯಾರು ಏನೇನು ಕಮೆಂಟ್ ಎಷ್ಟೆಷ್ಟು ನೋಡ್ತಾರೆ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಪ್ರತಿಯೊಂದು ಕಮೆಂಟ್ಗೂ ರಿಪ್ಲೈ ಮಾಡಿರ್ತೀನಿ. ಅಥವಾ ತುಂಬ ಏನು ವರ್ಸ್ಟ್ ಅಂದ್ರೂ ಒಂದು ಲೈಕ್ ಅಟ್ಲೀಸ್ಟ್ ಮಾಡಿರ್ತೀನಿ. ಸೊ ಒಂದು ಎವ್ರಿ ಕಮೆಂಟ್ ನೋಡೇ ನೋಡ್ತೀನಿ,
ಏನಾದರೂ ತಪ್ಪಿದ್ರೂ ಅದನ್ನು ತಿದ್ಕೊಂಬೋದು.
ಪ್ರತಿಯೊಂದು ಕಮೆಂಟು ನೋಡೇ ನೋಡ್ತೀನಿ. ಅದಕ್ಕೆ ಏನೇ ಇದ್ರು ಕಮೆಂಟಲ್ಲಿ ತಿಳಿಸಿ ನನಗೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you so much, thank you for supporting, so much love ಎಲ್ಲರಿಗೂ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚಾಲೆಂಜ್ ವೀಡಿಯೋಸ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀನೇನು ಹೇಳ್ತಿದ್ದ?
ಹಿಂಗೇನೆ ಸಪೋರ್ಟ್ ಮಾಡಿ.
ಹಿಂಗೆ ಸಪೋರ್ಟ್ ಮಾಡ್ತಾರೆ. Thank you so much, bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching, guys. Bye bye.